ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಭಗವಂತನು ಸೈರಂಧ್ರಿಯ ಅಥವಾ ಕುಬ್ಜೆಯ ಮತ್ತು ಅಕ್ರೂರನ ಮನೆಗಳಿಗೆ ಹೋದುದು ಎಂಬ ನಲವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಅಥ ವಿಜ್ಞಾಯ ಭಗವಾನ್ ಸರ್ವಾತ್ಮ ಸರ್ವದರ್ಶನಃ ಸೈರಂಧ್ರ್ಯ ಕಾಮತಪ್ತಾಯಾಃ ಪ್ರಿಯಮಿಚ್ಛನ್ ಗ್ರಹಣೀಯಯೌ. ಪರೀಕ್ಷಿತ ಮಹಾರಾಜ, ಸಮಸ್ತರಿಗೂ ಆತ್ಮಸ್ವರೂಪನಾದ ಸರ್ವರನ್ನು ಸರ್ವವನ್ನು ಅಂತರ್ದೃಷ್ಟಿಯಿಂದ ಕಾಣುತ್ತಿದ್ದ ಭಗವಂತನಾದ ಶ್ರೀಕೃಷ್ಣನು ತನ್ನನ್ನು ಸೇರಬೇಕೆನ್ನುವ ಆಸೆಯನ್ನಿಟ್ಟುಕೊಂಡು ಬಹಳವಾಗಿ ಪರಿತಪಿಸುತ್ತಿದ್ದ ಸೈರಂಧ್ರಿಗೆ ಪ್ರಿಯವನ್ನುಂಟು ಮಾಡಬೇಕು ಎನ್ನುವ ಅಪೇಕ್ಷೆಯಿಂದ ಅವಳ ಮನೆಗೆ ಹೋದನು. ಆಕೆಯ ಮನೆಯು ಬಹುಮೂಲ್ಯವಾದ ಸಾಮಗ್ರಿಗಳಿಂದ ಸಂಪನ್ನವಾಗಿದ್ದಿತು. ಕಾಮವನ್ನು ಉದ್ದೀಪನಗೊಳಿಸುವ ಹಲವಾರು ಸಾಧನ ಸಾಮಗ್ರಿಗಳು ಅಲ್ಲಿದ್ದವು. ಸೈರಂಧ್ರಿಯ ಆ ಸುಂದರವಾದ ಭವನವು ಮುತ್ತಿನ ಹಾರಗಳಿಂದಲೂ ಪತಾಕೆಗಳಿಂದಲೂ ಮೇಲ್ಛಾವಣಿಗಳಿಂದಲೂ ಹಂಸತೂಲಿಕಾ ತಲ್ಪಗಳಿಂದಲೂ ಸುವರ್ಣಮಯವಾದ ಆಸನಗಳಿಂದಲೂ ಸುಗಂಧಯುಕ್ತವಾದ ಧೂಪಗಳಿಂದಲೂ ದೀಪಗಳಿಂದಲೂ ಮಾಲೆಗಳಿಂದಲೂ ಸುಗಂಧ ಚಂದನಗಳಿಂದಲೂ ಸಮಲಂಕೃತವಾಗಿದ್ದಿತು. ತನ್ನ ಸ್ವಾಮಿಯು ತನ್ನ ಮನೆಯೊಳಗೆ ಬಂದುದನ್ನು ಕಂಡು ಆಕೆಯು ಒಡನೆಯೇ ಆಸನದಿಂದ ಮೇಲೆದ್ದು ಅತ್ಯಂತ ಸಂಭ್ರಮದಿಂದ ತನ್ನ ಸಖಿಯರೊಡನೆ ಶ್ರೀಕೃಷ್ಣನನ್ನು ಆದರದಿಂದ ಸ್ವಾಗತಿಸಿ ಸುಖಾಸನವನ್ನಿತ್ತು ಅರ್ಘ್ಯ ಪಾದ್ಯಾದಿಗಳಿಂದ ಯಥಾವಿಧಿಯಾಗಿ ಸತ್ಕರಿಸಿದಳು. ಶ್ರೀಕೃಷ್ಣನನ್ನು ಸತ್ಕರಿಸಿದಂತೆಯೇ ಸೈರಂಧ್ರಿಯು ಶ್ರೀಕೃಷ್ಣನ ಪರಮ ಭಕ್ತನಾದ ಉದ್ಧವನನ್ನು ಸತ್ಕರಿಸಿ ಅವನಿಗೂ ಕುಳಿತುಕೊಳ್ಳಲು ಆಸನವನ್ನಿತ್ತಳು. ಆದರೆ ಉದ್ಧವನು ಸ್ವಾಮಿಯ ಜೊತೆಯಲ್ಲಿ ಕುಳಿತುಕೊಳ್ಳಲು ಇಷ್ಟಪಡದೆ ಆಕೆಯಿತ್ತ ಆಸನವನ್ನು ಕೈಯಿಂದ ಮುಟ್ಟಿ ನೆಲದ ಮೇಲೆ ಕುಳಿತನು. ಲೋಕಾಚಾರಗಳನ್ನು ಅನುಸರಿ ಅನುಸರಿಸುವವನಾಗಿದ್ದ ಶ್ರೀಕೃಷ್ಣನು ಬಹುಮೂಲ್ಯವಾದ ಹಾಸಿಗೆಯ ಮೇಲೆ ಕುಳಿತನು. ಅನಂತರ ಸೈರಂಧ್ರಿಯು ಮಂಗಳ ಸ್ನಾನವನ್ನು ಮಾಡಿ ಅಂಗರಾಗವನ್ನು ಲೇಪಿಸಿಕೊಂಡು ದಿವ್ಯವಾದ ವಸ್ತ್ರವನ್ನುಟ್ಟು ಆಭರಣಗಳಿಂದ ಸಮಲಂಕೃತೆಯಾಗಿ ಗಂಧವನ್ನು ಪೂಸಿಕೊಂಡು ಹೂ ಮುಡಿದುಕೊಂಡು ಆಸವವನ್ನು ಕುಡಿದು ತಾಂಬೂಲವನ್ನು ಸೇವಿಸಿ ಸೌಂದರ್ಯದ ಖನಿಯಂತಾಗಿ ನಾಚಿಕೆಯಿಂದಲೂ ಮಂದಹಾಸದಿಂದಲೂ ಹಾವಭಾವದಿಂದಲೂ ಭಗವಂತನನ್ನು ಕಡೆಗಣ್ಣಿನಿಂದ ವೀಕ್ಷಿಸುತ್ತಾ ಅವನ ಬಳಿಗೆ ಸಾರಿದಳು. ಹೊಸಬನಾದ ತನ್ನೊಡನೆ ಸೇರಲು ನಾಚಿಕೆಯಿಂದ ಸಂಶಯಪಡುತ್ತಿದ್ದ ಕಡು ಚೆಲುವೆಯಾದ ಆಕೆಯನ್ನು ಹತ್ತಿರಕ್ಕೆ ಕರೆದು ಶ್ರೀಕೃಷ್ಣನು ಬಳೆಗಳಿಂದ ಭೂಷಿತವಾದ ಅವಳ ಕೈಗಳನ್ನು ಹಿಡಿದುಕೊಂಡು ಮಂಚದ ಮೇಲಕ್ಕೆ ಹತ್ತಿಸಿಕೊಂಡು ಪುರಪ್ರವೇಶ ಮಾಡಿದಾಗ ತನಗೆ ಅಂಗರಾಗವನ್ನು ಅರ್ಪಿಸಿ ಪುಣ್ಯವತಿಯಾಗಿದ್ದ ಸೈರಂಧ್ರಿಯೊಡನೆ ಕ್ರೀಡಿಸಿದನು. ಆಕೆಯು ಶ್ರೀಕೃಷ್ಣನ ಚರಣಾರವಿಂದಗಳನ್ನು ಕಾಮತಪ್ತವಾಗಿದ್ದ ಕುಚಗಳ ಮೇಲೂ ವಕ್ಷಸ್ಥಳದ ಮೇಲೂ ಇಟ್ಟುಕೊಂಡು ಕಣ್ಣಿಗೊತ್ತಿಕೊಂಡು ಆ ದಿವ್ಯ ಚರಣಾರವಿಂದಗಳ ಗಂಧವನ್ನು ಆಘ್ರಾಣಿಸುತ್ತಾ ಮನಸ್ಸಿನಲ್ಲಿದ್ದ ಆಧಿ ವ್ಯಾಧಿಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಂಡಳು. ಸ್ತನಾಂತರಗಳಲ್ಲಿ ಸಿಕ್ಕಿದ ಮನೋಹರನಾದ ಪ್ರಿಯತಮನಾದ ಆನಂದಮೂರ್ತಿಯನ್ನು ಎರಡು ತೋಳುಗಳಿಂದಲೂ ಗಾಢವಾಗಿ ಅಲಂಗಿಸಿಕೊಂಡು ಬಹಳ ದಿವಸಗಳಿಂದ ಕಾಮದ ತಾಪವನ್ನು ಪರಿಹರಿಸಿಕೊಂಡಳು. ಶ್ರೀಕೃಷ್ಣನು ಮೋಕ್ಷಕ್ಕೆ ಸ್ವಾಮಿಯು, ಬೇಡಿದವರಿಗೆ ಮೋಕ್ಷವನ್ನೇ ನೀಡಲು ಸಮರ್ಥನಾದವನು, ಸುಲಭವಾಗಿ ಸಿಕ್ಕತಕ್ಕವನಲ್ಲ. ಅಂತಹವನನ್ನು ಕೇವಲ ಅಂಗರಾಗ ಸಮರ್ಪಣದಿಂದ ಆಕೆಯು ಪಡೆದುಕೊಂಡಳು. ಎಂತಹ ಅಚ್ಚರಿ! ಒಲಿದು ಬಂದ ಸ್ವಾಮಿಯನ್ನು ದುರ್ಭಾಗ್ಯಳಾದ ಸೈರಂಧ್ರಿಯು ಕೇಳಿದ್ದೇನು? ಅಹೋಷ್ಯತಾಮಿಹ ಪ್ರೇಷ್ಠ ದಿನಾನಿ ಕತಿಚಿನ್ಮಯ ರಮಸ್ವನೋತ್ಸಹೇ ತ್ಯಕ್ತುಂ ಸಂಗಂ ತೇಂಭುರುಹೇ ಕ್ಷಣ. ಪ್ರಿಯತಮನೆ, ನೀನು ಇನ್ನೂ ಹೆಚ್ಚು ದಿವಸಗಳವರೆಗೆ ನಮ್ಮ ಮನೆಯಲ್ಲಿಯೇ ಇದ್ದು ನನ್ನೊಡನೆ ರಮಿಸುತ್ತಿರು. ಕಮಲಾಕ್ಷನೇ, ನಿನ್ನ ಸಂಘವನ್ನು ನಾನು ಬಿಟ್ಟಿರಲಾರೆನು. ಸಮಸ್ತರಿಗೂ ಮಾನದನಾದ ಸರ್ವೇಶ್ವರನಾದ ಮುಕುಂದನು ಅವಳ ಪ್ರಾರ್ಥನೆಯನ್ನು ಮನ್ನಿಸುತ್ತಾ ಅವಳು ಅಪೇಕ್ಷಿಸಿದ ವರವನ್ನೇ ಕೊಟ್ಟು ಉದ್ಧವನೊಡನೆ ಸಮಸ್ತರಿಂದಲೂ ಪೂಜಿಸಲ್ಪಡುತ್ತಿದ್ದ ತನ್ನ ಅರಮನೆಗೆ ಹಿಂದಿರುಗಿದನು. ದುರಾರಾಧ್ಯಂ ಸಮಾರಾಧ್ಯಂ ವಿಷ್ಣುಂ ಸರ್ವೇಶ್ವರೇಶ್ವರಂ ಯೋ ವೃಣೀತೆ ಮನೋಗ್ರಾಹ್ಯಮ ಸತ್ವಾತ್ ಕುಮನಿ ಕುಮನೀಷ್ಯಸೌ. ಬ್ರಹ್ಮೇಂದ್ರ ರುದ್ರಾದಿ ಸರ್ವೇಶ್ವರರಿಗೂ ಈಶ್ವರನು ಸುಲಭವಾಗಿ ಆರಾಧಿಸಲ್ಪಡದವನೂ ಆದ ವಿಷ್ಣುವನ್ನು ಯಾವುದೋ ರೂಪದಿಂದ ಆರಾಧಿಸಿ ಅವನ ಒಲುಮೆಯನ್ನು ಪಡೆದು ವರವನ್ನು ಬೇಡುವಾಗ ವಿಷಯ ಸುಖವನ್ನು ಬೇಡುವವನು ನಿಶ್ಚಯವಾಗಿಯೂ ಬುದ್ಧಿಹೀನನೇ ಸರಿ. ವಿಷಯ ಸುಖವೆಂಬುದು ತುಚ್ಛವಾದುದು. ತುಚ್ಛವಾದುದನ್ನು ಭಗವಂತನಿಂದ ಬೇಡಬಾರದು. ಪರೀಕ್ಷಿತ ಮಹಾರಾಜ, ಕೆಲವು ದಿವಸಗಳು ಕಳೆದ ನಂತರ ಪ್ರಭುವಾದ ಶ್ರೀಕೃಷ್ಣನು ಅಕ್ರೂರನ ಅಭಿಲಾಷೆಯನ್ನು ಪೂರ್ಣಗೊಳಿಸುವ ಸಲುವಾಗಿ ಮತ್ತು ಅವನಿಗೆ ಒಂದು ಕಾರ್ಯವನ್ನು ವಹಿಸಿಕೊಡುವ ಸಲುವಾಗಿ ಉದ್ಧವ ಬಲರಾಮರೊಡನೆ ಅವನ ಮನೆಗೆ ಹೋದನು. ತನ್ನ ಬಂಧುಗಳಾದ ಮನುಷ್ಯ ಶ್ರೇಷ್ಠರಾದ ಶ್ರೀಕೃಷ್ಣ, ಬಲರಾಮ, ಉದ್ಧವರು ತನ್ನ ಮನೆಗೆ ಬರುತ್ತಿರುವುದನ್ನು ಅಕ್ರೂರನು ಕಂಡು ಆನಂದಭರಿತನಾಗಿ ಮೇಲೆದ್ದು ಅವರನ್ನು ಸ್ವಾಗತಿಸಿ ಗಾಢವಾಗಿ ಒಬ್ಬೊಬ್ಬರನ್ನು ಆಲಿಂಗಿಸಿಕೊಂಡು ಅಭಿನಂದಿಸಿದನು. ಅಕ್ರೂರನು ರಾಮ ಕೃಷ್ಣರಿಗೆ ನಮಸ್ಕರಿಸಿದನು. ಅಂತೆಯೇ ರಾಮ, ಕೃಷ್ಣ ಮತ್ತು ಉದ್ಧವರು ಅಕ್ರೂರನಿಗೂ ನಮಸ್ಕರಿಸಿದರು. ಅಕ್ರೂರನು ಸಮರ್ಪಿಸಿದ ಸುಖಾಸನಗಳಲ್ಲಿ ಮೂವರು ಕುಳಿತ ನಂತರ ಅಕ್ರೂರನು ವಿಧಿವತ್ತಾಗಿ ಮೂವರನ್ನು ಸತ್ಕರಿಸತೊಡಗಿದನು. ಭಗವಂತನಾದ ಶ್ರೀಕೃಷ್ಣನ ದಿವ್ಯವಾದ ಪಾದಗಳನ್ನು ತೊಳೆದು ಪಾದೋದಕವನ್ನು ತನ್ನ ತಲೆಯಲ್ಲಿ ಧರಿಸಿದನು. ಬಳಿಕ ದಿವ್ಯವಾದ ವಸ್ತ್ರಗಳನ್ನು ಭಗವಂತನಿಗೆ ತೊಡಿಸಿ ದಿವ್ಯವಾದ ಮಾಲೆಯನ್ನು ಆಭರಣಗಳನ್ನು ಕೊರಳಿನಲ್ಲಿ ಹಾಕಿ ದಿವ್ಯ ಗಂಧವನ್ನು ಅನುಲೇಪಿಸಿ ಭಕ್ಷ್ಯ ಭೋಜ್ಯಾದಿಗಳನ್ನು ಫಲಗಳನ್ನು ಸಮರ್ಪಿಸಿ ತಲೆಬಾಗಿ ಅವನ ಪಾದಾರವಿಂದಗಳಲ್ಲಿ ನಮಸ್ಕರಿಸಿದನು. ಬಳಿಕ ಅಕ್ರೂರನು ಭಗವಂತನ ಚರಣ ಕಮಲಗಳನ್ನು ತನ್ನ ತೊಡೆಯ ಮೇಲಿಟ್ಟುಕೊಂಡು ಒತ್ತುತ್ತಾ ವಿನೀತನಾಗಿ ರಾಮ ಕೃಷ್ಣರಿಗೆ ಹೇಳಿದನು. ದಿಷ್ಟ್ಯಾ ಪಾಪೋ ಹತಕಂಸಃ ಸಾನುಗೋ ವಾಮಿದಂ ಕುಲಂ ಭವದ್ಭ್ಯಾಮುಧೃತಂ ಕೃಚ್ಛ್ರಾತ್ ಉದ್ಧರ ಉದ್ಧರಾಂತಶ್ಚ ಸಮೇಧಿತಂ.
ಪ್ರಭುಗಳೇ, ಅದೃಷ್ಟದಿಂದಾಗಿ ಪಾಪಿಯಾದ ಕಂಸನು ಅವನ ಅನುಯಾಯಿಗಳೊಡನೆ ಮರಣ ಹೊಂದಿದನು. ನೀವಿಬ್ಬರೂ ಸೇರಿ ಅವನನ್ನು ಸಂಹರಿಸಿ ಯದುವಂಶವನ್ನೇ ಮಹಾಸಂಕಟದಿಂದ ಪಾರು ಮಾಡಿದುದು ಮಾತ್ರವಲ್ಲದೆ ವಂಶದ ಔನ್ನತ್ಯವನ್ನು ಸಮೃದ್ಧಿಯನ್ನು ಹೆಚ್ಚಿಸಿರುವಿರಿ. ಯುವಾಂ ಪ್ರಧಾನ ಪುರುಷೌ ಜಗದ್ಧೇತು ಜಗನ್ಮಯೌ ಭವದ್ಭ್ಯಾಂ ನ ವಿನಾ ಕಿಂಚಿತ್ ಪರಮಸ್ತಿ ನ ಚಾಪರಂ. ನೀವಿಬ್ಬರು ಜಗತ್ತಿಗೆ ಕಾರಣಭೂತರು, ಜಗದ್ರೂಪರು ಮತ್ತು ಆದಿಪುರುಷರು ಆಗಿರುವಿರಿ. ನಿಮಗಿಂತ ಬೇರೆಯಾದ ಯಾವ ವಸ್ತುವೂ ಇಲ್ಲ, ಕಾರ್ಯವೂ ಇಲ್ಲ, ಕಾರಣವೂ ಇಲ್ಲ. ಆತ್ಮಸೃಷ್ಟಮಿದಂ ವಿಶ್ವಮನ್ವಾ ವಿಶ್ವ ಸ್ವಶಕ್ತಿಭಿಃ ಈಯತೆ ಬಹುಧಾ ಬ್ರಹ್ಮನ್ ಶ್ರುತ ಪ್ರತ್ಯಕ್ಷ ಗೋಚರಂ. ಭಗವಂತ, ನೀನೇ ನಿನ್ನ ಶಕ್ತಿಯಿಂದ ಈ ವಿಶ್ವವನ್ನು ಸೃಷ್ಟಿಸಿರುವೆ. ಕಾಲ, ಮಾಯೆ ಇವೇ ಮುಂತಾದ ಶಕ್ತಿಗಳೊಡನೆ ನೀನೇ ಸೃಷ್ಟಿಸಿರುವ ಜಗತ್ತಿನಲ್ಲಿ ಅನುಪ್ರವೇಶ ಮಾಡಿರುವೆ. ಕಂಡು ಕೇಳದ ಕಂಡು ಕೇಳಿದ ಎಲ್ಲ ವಸ್ತುಗಳಲ್ಲಿಯೂ ನೀನು ಬಹುಪ್ರಕಾರವಾಗಿ ಕಂಡುಬರುವೆ. ಪ್ರಪಂಚದಲ್ಲಿರುವ ಎಲ್ಲ ವಸ್ತುಗಳಲ್ಲಿಯೂ ನಿನ್ನ ಆವಿರ್ಭಾವವಿದೆ. ಯಥಾ ಹಿ ಭೂತೇಷು ಚರಾಚರೇಷು ಮಹ್ಯಾದಯೋ ಯೋನಿಷು ಭಾಂತಿ ನಾನಾ ಏವಂ ಭವಾನ್ ಕೇವಲ ಆತ್ಮಯೋನಿಶ್ವಾತ್ಯ ಶ್ವಾತ್ಮಾತ್ಮನ ಶ್ವಾತ್ಮಾತ್ಮತಂತ್ರೋ ಬಹುಧಾ ವಿಭಾತಿ. ಪೃಥ್ವಿಯೇ ಮೊದಲಾದ ಪಂಚಭೂತಗಳು ಅವುಗಳಿಂದಲೇ ಉಂಟಾದ ಚರಾಚರ ಜಗತ್ತಿನಲ್ಲಿ ನಾನಾ ರೂಪವಾಗಿ ಹೇಗೆ ಸೇರಿಕೊಂಡಿವೆಯೋ ಅದೇ ರೀತಿಯಲ್ಲಿ ಸರ್ವತಂತ್ರ ಸ್ವತಂತ್ರನಾದ ನೀನೂ ಕೂಡ ಆತ್ಮನಿರ್ಮಿತವಾದ ಕಾರ್ಯರೂಪವಾದ ಈ ಬ್ರಹ್ಮಾಂಡದಲ್ಲಿ ಅಂತರಾತ್ಮನಾಗಿ ಬಹುರೂಪದಿಂದ ತೋರುತ್ತಿರುವೆ. ಇದು ಒಂದು ನಿನ್ನ ಲೀಲೆಯೇ ಆಗಿದೆ. ಸೃಜಸ್ಯಥೋಲುಂಭಸಿ ಪಾಸಿ ವಿಶ್ವಂ ರಜಸ್ತಮಸ್ಸತ್ವಗುಣೈಃ ಸ್ವಶಕ್ತಿಭಿಃ ನ ಬಧ್ಯಸೇ ತದ್ಗುಣಕರ್ಮಭಿರ್ವಾ ಜ್ಞಾನಾತ್ಮನಸ್ತೆ ಕ್ವಚ ಬಂಧಹೇತುಃ. ಪ್ರಭುವೇ, ನೀನು ರಜೋಗುಣ, ಸತ್ವಗುಣ, ತಮೋಗುಣಗಳ ರೂಪವಾದ ನಿನ್ನ ಮಾಯಾಶಕ್ತಿಯಿಂದ ಕ್ರಮವಾಗಿ ಜಗತ್ತನ್ನು ಸೃಷ್ಟಿಸುವೆ, ಪಾಲಿಸುವೆ ಮತ್ತು ಸಂಹಾರ ಮಾಡುವೆ. ಆದರೆ ನೀನು ಈ ಗುಣಗಳಿಂದಾಗಲಿ ಗುಣಗಳಿಂದ ಆಗುವ ಕರ್ಮಗಳಿಂದಾಗಲಿ ಬಂಧಿಸಲ್ಪಡುವುದಿಲ್ಲ. ಶುದ್ಧ ಜ್ಞಾನ ಸ್ವರೂಪನಾಗಿರುವ ನಿನಗೆ ಬಂಧನದ ಕಾರಣವಾದರೂ ಎಲ್ಲಿಯದು? ದೇಹಾದ್ಯುಪಾಧೇರ ನಿರೂಪಿತತ್ವಾದ್ಭವೋನ ಸಾಕ್ಷಾನ್ನಭಿದಾತ್ಮನಃ ಸ್ಯಾತ್ ಅತೋ ನ ಬಂಧಸ್ತವ ನೈವ ಮೋಕ್ಷಸ್ಮಾತ ಸ್ಯಾತಾಂ ನಿಕಾಮ ನಿಕಾಮಸ್ತ್ವಯಿ ನೋ ವಿವೇಕಃ.
ಪ್ರಭುವೇ, ಸ್ವಯಂ ಆತ್ಮವಸ್ತುವಿಗೆ ಸ್ಥೂಲ ದೇಹ, ಸೂಕ್ಷ್ಮ ದೇಹ ಇವೇ ಮುಂತಾದ ಉಪಾಧಿಗಳು ಇಲ್ಲದ ಕಾರಣ ಅದಕ್ಕೆ ಹುಟ್ಟು ಸಾವುಗಳು ಇಲ್ಲ. ಅದರಲ್ಲಿ ಯಾವುದೇ ವಿಧವಾದ ಭೇದ ಭಾವಗಳು ಇರುವುದಿಲ್ಲ. ಇದೇ ಕಾರಣದಿಂದ ನಿನಗೆ ಬಂಧನವಾಗಲಿ ಮೋಕ್ಷವಾಗಲಿ ಇರುವುದಿಲ್ಲ. ನಿನ್ನ ತತ್ವವನ್ನು ಅರಿಯಲಾರದ ನಮ್ಮ ಅವಿವೇಕವೇ ಸತ್ಯಾತ್ಮನಾದ ನಿನ್ನಲ್ಲಿ ಬಂಧ ಮೋಕ್ಷಗಳನ್ನು ಆರೋಪಿಸುವುದೇ ಹೊರತು ವಾಸ್ತವವಾಗಿ ನಿನಗೆ ಬಂಧವೂ ಇಲ್ಲ, ಮೋಕ್ಷವೂ ಇಲ್ಲ. ತ್ವಯೋದಿತೋಯಂ ಜಗತೋ ಹಿತಾಯ ಯದಾ ಯದಾ ವೇದ ಪಥಃ ಪುರಾಣಃ ಬಾಧ್ಯೇತ ಪಾಖಂಡ ಪಥೈರಸದ್ಭಿಸ್ತದಾ ಭವಾನ್ ಸತ್ವಗುಣಂ ಬಿಭರ್ತಿ. ಮುಕುಂದನೇ, ನೀನು ಜಗತ್ತಿನ ಕಲ್ಯಾಣಕ್ಕಾಗಿಯೇ ಸನಾತನವಾದ ವೇದ ಮಾರ್ಗವನ್ನು ಪ್ರಕಟಿಸಿರುವೆ. ಪಾಖಂಡ ಮತಾವಲಂಬಿಗಳಾದ ದುಷ್ಟರಿಂದ ಪ್ರಪಂಚವು ಯಾವಾಗ ಬಾಧಿಸಲ್ಪಡುತ್ತದೆಯೋ ಆಗ ನೀನು ಶುದ್ಧ ಸತ್ವಮಯವಾದ ಶರೀರದೊಡನೆ ಅವತರಿಸುವೆ. ಸತ್ವಂ ಪ್ರಬೋಧ್ಯ ವಸುದೇವ ಗೃಹೇವತೀರ್ಣ ಸ್ವಾಂಶೇನ ಭಾರಮಪನೇತು ಮಿಹಾಸಿ ಭೂಮೇಃ ಅಕ್ಷೌಹಿಣೀ ಶತವಧೇನ ಸುರೇತರಾಂ ಶರಾಗ್ನಾಮ ಅಮುಷ್ಯಲೋಕ ರಾಜ್ಞಾಮಮುಷ್ಯ ಚಲ ಕುಲಸ್ಯ ಯಶೋ ವಿತನ್ವನ್. ಸ್ವಾಮಿಯೇ, ಈ ಸಮಯದಲ್ಲಿ ನೀನು ನಿನ್ನ ಅಂಶಸಂಭೂತನಾದ ಬಲರಾಮನೊಡನೆ ಭೂಭಾರವನ್ನು ಕಳೆಯುವ ಸಲುವಾಗಿ ವಸುದೇವನ ಮನೆಯಲ್ಲಿ ಅವತರಿಸಿರುವೆ. ರಾಕ್ಷಸಾಂಶ ಸಂಭೂತರಾದ ರಾಜರ ನೂರಾರು ಅಕ್ಷೌಹಿಣಿ ಸೈನಿಕರನ್ನು ಸಂಹರಿಸಿ ಭೂಭಾರವನ್ನು ಕಳೆಯುವೆ ಮತ್ತು ನಿನ್ನ ವಂಶದ ಕೀರ್ತಿಯನ್ನು ವಿಸ್ತರಿಸುವೆ. ಆದ್ಯೇಶನೋ ವಸತ ಯಃ ಖಲು ಭೂರಿ ಭಾಗ ಯಸ ಯಸ್ಸರ್ವದೇವ ಪಿತೃಭೂತ ನೃತೆ ನೃದೇವ ಮೂರ್ತಿಃ ಯತ್ಪಾದಶೌಚ ಸಲಿಲಂ ತ್ರಿಜಗತ್ಪುನಾತಿ ಸತ್ವಂ ಜಗದ್ಗುರುರ ಗುರುರಧೋಕ್ಷಜಯ ಪ್ರವಿಷ್ಟಃ. ಇಂದ್ರಿಯಾತೀತನಾದ ಪರಮಾತ್ಮನೇ, ಸಮಸ್ತ ದೇವತೆಗಳು, ಪಿತೃಗಳು, ಭೂತಗಳು, ರಾಜರು ನಿನ್ನ ಸ್ವರೂಪರೇ ಆಗಿದ್ದಾರೆ. ನಿನ್ನ ದಿವ್ಯ ಚರಣಾರವಿಂದಗಳನ್ನು ತೊಳೆದು ಮುಂದೆ ಪ್ರವಹಿಸಿದ ಗಂಗಾದೇವಿಯು ಮೂರು ಲೋಕಗಳನ್ನು ಪವಿತ್ರಗೊಳಿಸುತ್ತಿದ್ದಾಳೆ. ಸಮಸ್ತ ಜಗತ್ತಿಗೂ ಸದ್ಗುರುವಾಗಿರುವ ನೀನು ಅದೃಷ್ಟವಶದಿಂದ ನಮ್ಮ ಮನೆಗೆ ಆಗಮಿಸಿರುವೆ. ನಿಶ್ಚಯವಾಗಿಯೂ ಇಂದು ನಮ್ಮ ಮನೆಗಳು ಮಹತ್ತರವಾದ ಸ್ಥಾನವನ್ನು ಪಡೆದುಕೊಂಡವು. ಕಃ ಪಂಡಿತಸ್ತ್ವದ ಪರಂ ಶರಣಂ ಸಮೀಯಾದ್ ಭಕ್ತ ಪ್ರಿಯಾಧೃತಗಿರ ಸುಹೃದ ಕೃತಜ್ಞಾತ್ ಸರ್ವಾನ್ ದದಾತಿ ಸುಹೃದೋ ಭಜತೋಭಿಕಾಮಾನಾತ್ಮಾನಮಪ್ಯುಪಚಯ ಆತ್ಮಾನಮಪ್ಯುಪಚಯ ಪಚಯೋ ನಯಸ್ಯ.
ಭಕ್ತರಿಗೆ ಪ್ರಿಯನಾದ, ಭಕ್ತರನ್ನು ಬಹಳವಾಗಿ ಪ್ರೀತಿಸುವ ಸತ್ಯವಾದಿಯಾದ ಸುಹೃದನಾದ, ಮಾಡಿದ ಅತ್ಯಲ್ಪವಾದ ಉಪಕಾರವನ್ನು ಸ್ಮರಿಸುವ, ತನ್ನನ್ನು ಭಜಿಸುವ ಭ ಮಿತ್ರರಿಗೆ ಸಮಸ್ತವಾದ ಮನೋರಥಗಳನ್ನು ಈಡೇರಿಸಿಕೊಡುವ, ಅನನ್ಯ ಶರಣರಾಗಿ ಪ್ರಾರ್ಥಿಸಿಕೊಳ್ಳುವ ಏಕಾಂತ ಭಕ್ತರಿಗೆ ತನ್ನನ್ನೇ ಕೊಟ್ಟುಕೊಳ್ಳುವ, ವೃದ್ಧಿ ಕ್ಷಯರಹಿತನಾದ ಪರಮಪುರುಷ ಪರಮಾತ್ಮನಾದ ನಿನ್ನನ್ನು ಬಿಟ್ಟು ಪಂಡಿತನಾದ ಯಾವನು ತಾನೇ ಇತರರನ್ನು ಆಶ್ರಯಿಸಲು ಹೋಗುವನು? ದಿಷ್ಟ್ಯಾ ಜನಾರ್ದನ ಭವಾನಿಹ ನಃ ಪ್ರತೀತೋ ಯೋಗೇಶ್ವರೈರಪಿ ದುರಾಪಗತಿ ಸುರೇಶೈಃ ಚಿಂಧ್ಯಾಶು ನಃ ಸುತತಲ ಚಿಂಧ್ಯಾಶು ನಃ ಸುತ ಕಲತ್ರ ಧನಾಪ್ತಗೇಹ ದೇಹಾದಿಮೋಹರಶನಾಂ ಭವದೀಯ ಮಾಯಯ ಭವದೀಯ ಮಾಯಂ. ಜನಾರ್ದನನೇ, ಯೋಗೇಶ್ವರರಿಂದಲೂ ಸುರೇಶ್ವರರಿಂದಲೂ ತಿಳಿಯಲು ಅಶಕ್ಯವಾದ ಮಹಿಮೆಯುಳ್ಳ ನೀನು ಅದೃಷ್ಟವಶದಿಂದ ನಮಗೆ ಪ್ರತ್ಯಕ್ಷನಾಗಿ ನಮ್ಮ ಮನೆಯಲ್ಲಿಯೇ ದರ್ಶನವನ್ನಿತ್ತಿರುವೆ. ಸ್ವಾಮಿಯೇ, ನಾನು ಪತ್ನಿ, ಪುತ್ರ, ಸ್ವಜನ, ಐಶ್ವರ್ಯ, ಮನೆ, ಮಠ ಇವೇ ಮುಂತಾದ ಮೋಹಕವಾದ ಪಾಶಗಳಿಂದ ಬಂಧಿಸಲ್ಪಟ್ಟಿದ್ದೇನೆ. ನಿನ್ನ ಅನುಗ್ರಹ ರೂಪವಾಗಿ ನಿನ್ನದೇ ಆಗಿರುವ ಈ ಮಾಯಾಜಾಲವನ್ನು ಕತ್ತರಿಸಿ ನನ್ನನ್ನು ಉದ್ಧರಿಸು. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಹೀಗೆ ಅಕ್ರೂರನು ತನ್ನ ಮನೆಗೆ ಆಗಮಿಸಿದ ಕೇಶವನನ್ನು ಯಥಾಯೋಗ್ಯವಾಗಿ ಸತ್ಕರಿಸಿ ಸ್ತೋತ್ರ ಮಾಡಿದನು. ಬಳಿಕ ಭಗವಂತನಾದ ಶ್ರೀಕೃಷ್ಣನು ತನ್ನ ಮೃದು ಮಧುರವಾದ ವಾಣಿಯಿಂದ ಅಕ್ರೂರನನ್ನು ವಿಮೋಹಗೊಳಿಸುತ್ತಾ ಹೇಳಿದನು, ಅಕ್ರೂರ ಮಹಾಶಯ, ನೀನು ನಮ್ಮ ಗುರುವಾಗಿರುವೆ, ಚಿಕ್ಕಪ್ಪನಾಗಿರುವೆ, ಪ್ರಶಂಸನೀಯನಾದ ಹಿತೈಷಿಯೂ ಬಂಧುವೂ ಆಗಿರುವೆ. ನಾವು ನಿಮ್ಮ ಪ್ರಜಾವರ್ಗಕ್ಕೆ ಸೇರಿದವರಾಗಿದ್ದೇವೆ. ಆದುದರಿಂದಲೇ ನಿಮ್ಮಿಂದ ನಾವು ರಕ್ಷಿಸಲ್ಪಡತಕ್ಕವರು, ಪೋಷಿಸಲ್ಪಡತಕ್ಕವರು ಮತ್ತು ನಿಮ್ಮ ಕೃಪೆಗೆ ಅರ್ಹರಾದವರು ಆಗಿದ್ದೇವೆ. ಶ್ರೇಯಸ್ಕಾಮರಾದ ಮನುಷ್ಯರು ನಿಮ್ಮಂತಹ ಪೂಜ್ಯರಾದ ಮಹಾಭಾಗ್ಯಶಾಲಿಗಳಾದ ಸಂತರ ಸೇವೆಯನ್ನು ಸದಾ ಮಾಡುತ್ತಿರಬೇಕು. ಪರಾರ್ಥವನ್ನೇ ಪ್ರಯೋಜನವನ್ನಾಗಿ ಹೊಂದಿರುವ ಸತ್ಪುರುಷರು ಸ್ವಾರ್ಥಿಗಳಾದ ದೇವತೆಗಳಿಗಿಂತಲೂ ಶ್ರೇಷ್ಠರು. ನಹ್ಯಂ ಮಯಾನಿ ತೀರ್ಥಾನಿ ನದೇವ ಮೃಚ್ಛಿಲಾಮಯಾಹ ತೇ ಪುನಂತ್ಯುರ ಪುನಂತ್ಯುರುಕಾಲೇನ ತೇ ಪುನಂತ್ಯುರುಕಾಲೇನ ದರ್ಶನಾದೇವ ಸಾಧವಃ. ನೀರು ತುಂಬಿರುವ ಕೆರೆ, ಕಟ್ಟೆ, ಬಾವಿ, ನದಿ, ಸರೋವರಾದಿ ಜಲಾಶಯಗಳೇ ಆಗಲಿ, ಸರೋವರ ನದಿಗಳಾಗಲಿ ತೀರ್ಥಗಳಲ್ಲ. ಮಣ್ಣಿನಿಂದ ಮಾಡಿದ ಅಥವಾ ಕಲ್ಲಿನಿಂದ ಕೆತ್ತಿದ ಮೂರ್ತಿಗಳೇ ದೇವತೆಗಳೂ ಆಗಿ ಬಿಡುವುದಿಲ್ಲ. ಒಂದು ವೇಳೆ ನೀರು ತುಂಬಿರುವ ಕೊಳವನ್ನು ತೀರ್ಥವೆಂದು ಭಾವಿಸಿದರೂ, ಮೃಣ್ಮಯವಾದ ಮತ್ತು ಶಿಲಾಮಯವಾದ ವಿಗ್ರಹವನ್ನು ದೇವತೆಯೆಂದು ಭಾವಿಸಿದರೂ ಅವುಗಳು ಫಲ ಕೊಡುವುದು ಹಲವಾರು ವರ್ಷಗಳು ಶ್ರದ್ಧೆಯಿಂದ ಸೇವೆ ಮಾಡಿದ ನಂತರವೇ. ಆದರೆ ಸತ್ಪುರುಷರಾದರೂ ದರ್ಶನ ಮಾತ್ರದಿಂದಲೇ ಒಡನೆಯೇ ಫಲವನ್ನು ಅನುಗ್ರಹಿಸುತ್ತಾರೆ. ದರ್ಶನ ಮಾತ್ರದಿಂದಲೇ ಮನುಷ್ಯರನ್ನು ಪಾವನಗೊಳಿಸುತ್ತಾರೆ. ಚಿಕ್ಕಪ್ಪ, ಸುಹೃದರಲ್ಲಿ ಶ್ರೇಷ್ಠನಾಗಿರುವ ನೀನು ನಮ್ಮ ಸುಹೃದನೂ ಆಗಿರುವೆ. ಆದುದರಿಂದ ನೀನು ಪಾಂಡವರಿಗೆ ಹಿತವನ್ನುಂಟು ಮಾಡುವ ಸಲುವಾಗಿ ಮತ್ತು ಅವರ ಕುಶಲವನ್ನು ತಿಳಿದು ಬರುವ ಸಲುವಾಗಿ ಹಸ್ತಿನಾ ಪಟ್ಟಣಕ್ಕೆ ಹೋಗಿ ಬರಬೇಕು. ಪಾಂಡುರಾಜನು ಮರಣ ಹೊಂದಲಾಗಿ ಕುಂತಿಯೊಡನೆ ಯುಧಿಷ್ಠಿರನೇ ಮೊದಲಾದ ಅವನ ಮಕ್ಕಳು ಬಹಳ ದುಃಖಕ್ಕೀಡಾದರೆಂದು ಈ ವಾರ್ತೆಯನ್ನು ಕೇಳಿದ ಧೃತರಾಷ್ಟ್ರ ಮಹಾರಾಜನು ಅವರೆಲ್ಲರನ್ನೂ ಹಸ್ತಿನಾ ಪಟ್ಟಣಕ್ಕೆ ಕರೆಸಿಕೊಂಡನೆಂದು ಮತ್ತು ಈಗ ಅವರೆಲ್ಲರೂ ಅಲ್ಲಿಯೇ ವಾಸ ಮಾಡುತ್ತಿರುವರೆಂದು ನಾವು ಕೇಳಿದ್ದೇವೆ. ದುರ್ಬಲವಾದ ಬುದ್ಧಿಯುಳ್ಳ ದುಷ್ಟಪುತ್ರನಾದ ದುರ್ಯೋಧನನಿಗೆ ಅಡಿಯಾಳಾಗಿರುವ ಅಂಧನಾದ ಧೃತರಾಷ್ಟ್ರನು ತನ್ನ ಮಕ್ಕಳನ್ನು ತನ್ನ ತಮ್ಮನ ಮಕ್ಕಳನ್ನು ಸಮವಾಗಿ ನೋಡಿಕೊಳ್ಳುತ್ತಿಲ್ಲ. ತನ್ನ ಮಕ್ಕಳ ವಿಷಯದಲ್ಲಿ ಪಕ್ಷಪಾತ ತೋರಿಸುತ್ತಿದ್ದಾನೆ. ಆದುದರಿಂದ ನೀನು ಈಗಲೇ ಹಸ್ತಿನಾಪಟ್ಟಣಕ್ಕೆ ಹೋಗಿ ಪಾಂಡವರ ಸ್ಥಿತಿಯು ಚೆನ್ನಾಗಿರುವುದೇ ಅಥವಾ ದುರ್ಭರವಾಗಿರುವುದೇ ಎಂಬುದನ್ನು ತಿಳಿದುಕೊಂಡು ಬಾ. ನೀನು ಈ ವಿಷಯವನ್ನು ತಿಳಿದುಕೊಂಡು ಬಂದ ನಂತರ ನಮ್ಮ ಸುಹೃದರಾದ ಪಾಂಡವರಿಗೆ ಸುಖವಾಗುವ ರೀತಿಯಲ್ಲಿ ವ್ಯವಸ್ಥೆ ಮಾಡೋಣ. ಪರೀಕ್ಷಿತ ಮಹಾರಾಜ, ಸರ್ವಶಕ್ತಿವಂತನಾದ ಭಗವಾನ್ ಶ್ರೀಕೃಷ್ಣನು ಅಕ್ರೂರನಿಗೆ ಹೀಗೆ ನಿರ್ದೇಶನವನ್ನಿತ್ತು ಬಲರಾಮ ಮತ್ತು ಉದ್ಧವರೊಡನೆ ತನ್ನ ಭವನಕ್ಕೆ ಹಿಂದಿರುಗಿದನು ಎನ್ನುವಲ್ಲಿಗೆ ಮಹಾಪುರಾಣವೋ ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ ನಲವತ್ತೆಂಟನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.